ದಿನ ವಿಶೇಷವಾದಂಥ ಒಂದು ದಿನ ಆಗಿದೆ. ಕಾರಣ ಇಷ್ಟೇ, 79ನೆಯ ಸ್ವಾತಂತ್ರ್ಯ ದಿನಾಚರಣೆ ಆಚರಣೆ ಮಾಡ್ತಾ ಇದ್ದೀವಿ. ಈ ನಿಟ್ಟಿನಲ್ಲಿ ಇವತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಯ ಎಲ್ಲ ಮಾದಿಗ ಸಮಾಜದ ಅಧಿಕಾರಿಗಳು, ನೌಕರರು ಹಾಗೂ ಮಾದಿಗ ಸಮಾಜದ ಎಲ್ಲ ಸಂಘಟನೆಯ ಮುಖಂಡರುಗಳು ಇವತ್ತು ಮಾನ್ಯ ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾದಂಥ ಡಾಕ್ಟರ್ MC Sudhakar ಸಾಹೇಬರನ್ನ ಭೇಟಿ ಮಾಡಬೇಕು ಅಂತ ಇವತ್ತು ಇಲ್ಲಿಗೆ ಎಲ್ಲ ಸೇರಿದ್ದೀವಿ. ಕಾರಣ ಇಷ್ಟೇ, ಏನು ಮಾದಿಗರಿಗೆ, ಮಾದಿಗ ಸಮಾಜಕ್ಕೆ ಸದಾಶಿವ ಆಯೋಗ ವರದಿ ಕೊಟ್ಟು 10 ವರ್ಷ ಆದರೂ ಕೂಡ ಅನುಷ್ಠಾನ ಆಗಲಿಲ್ಲ. ಈಗ ಸರ್ಕಾರ, ಈಗ ಬಂದಂಥ ಕಾಂಗ್ರೆಸ್ ಸರ್ಕಾರ ನಾಗಮೋಹನ್ ದಾಸ್ ಆಯೋಗವನ್ನು ರಚನೆ ಮಾಡಿದೆ. ನಾಗಮೋಹನ್ ದಾಸ್ ಸಾಹೇಬರ ಆಯೋಗ ಕೂಡ ವರದಿ ಕೊಟ್ಟು ಈಗಾಗಲೇ ಒಂದು ವಾರ ಕಳೆದಿದೆ. ಈಗ ಇದನ್ನು ಮುಂದಿನ ಕ್ಯಾಬಿನೆಟ್ ಸಭೆಯಲ್ಲಿ, 19ನೇ ತಾರೀಕು ನಡೀತಕ್ಕಂಥ ಕ್ಯಾಬಿನೆಟ್ ಸಭೆಯಲ್ಲಿ ಈ ವಿಷಯ ಪ್ರಸ್ತಾಪಕ್ಕೆ ಬರಲಿದ್ದು, ಇದಕ್ಕೆ ನಮಗೆ ಮಾದಿಗ ಸಮುದಾಯಕ್ಕೆ ಏನು ನಾವು ಸದಾಶಿವ ಆಯೋಗ, ಕಾಂತರಾಜ ವರದಿ ಆಯೋಗ, ಮಾಧುಸ್ವಾಮಿ ಆಯೋಗ ಮತ್ತು ನಾಗಮೋಹನ್ ದಾಸ್ ಆಯೋಗದಲ್ಲಿ ಎಲ್ಲವೂ ಕೂಡ ಮಾದಿಗರ ಜನಸಂಖ್ಯೆಯೇ ಜಾಸ್ತಿ ಇದೆ ಮತ್ತು ನಾವು 79 ವರ್ಷದಿಂದ ಕೂಡ ಮೀಸಲಾತಿಯಿಂದ ವಂಚಿತರಾಗಿದ್ದೀವಿ. ಇತರೆ ನಮ್ಮ ಸಮುದಾಯಕ್ಕೆ, SC ಸಮುದಾಯಕ್ಕೆ ನಾವು ಹೋಲಿಕೆ ಮಾಡ್ಕೊಂಡಾಗ ಎಲ್ಲದರಲ್ಲೂ ಕೂಡ ಮಾದಿಗ ಸಮುದಾಯ ಹಿಂದೆ ಇದೆ. ನಾವು ಚರ್ಮದ ಕೆಲಸ, ಚಪ್ಪಲಿ ಹೊಲಿಯೋ ಕೆಲಸ ಮಾಡ್ತೀವಿ, ಪೌರ ಕಾರ್ಮಿಕ ಕೆಲಸ ಮಾಡ್ತೀವಿ, ಶವ ಸಂಸ್ಕಾರ ಮಾಡೋಂಥ ಕೆಲಸ, ತಮಟೆ ಹೊಡೆಯುವಂಥ ಕೆಲಸ, ಇಷ್ಟು ಸಮಾಜದ ಅನೇಕ ಕೆಳಮಟ್ಟದ ಕೆಲಸಗಳನ್ನು ಮಾಡ್ಕೊಂಡ್ಬರ್ತಕ್ಕಂಥ ಸಮಾಜ ಇದಾಗಿದೆ. ಈ ಸಮಾಜ ಸುಮಾರು 75 ವರ್ಷ ಬಂದು ಸ್ವತಂತ್ರ ಆದರೂ ಕೂಡ ನಮಗೆ ಸರಿಯಾದಂಥ ಮೀಸಲಾತಿ ದೊರೆತಿಲ್ಲ. ಹಂಗಾಗಿ ಈಗ ಏನು ನಾಗಮೋಹನ್ ದಾಸ್ ಆಯೋಗ ವರದಿ ಕೊಟ್ಟಿದೆ, ಆ ವರದಿಯಲ್ಲಿ ಏನು ನಮಗೆ ಅನುಷ್ಠಾನ 6% ಅಂತ ಹೇಳಿದ್ದಾರೆ. 6% ಕೂಡ ಬಹಳ ಕಡಿಮೆ. ನಮ್ಗೆ 7ರಿಂದ 8% ನಮ್ಮ ಜನಾಂಗ ಜನಸಂಖ್ಯೆವಾರು ನಾವು ಸಮಪಾಲು ಸಮಪಾಲು ಸಮಬಾಳು ಕೇಳ್ತಾ ಇದ್ದೀವಿ. ನಾವು ಬೇರೆ ಏನು ಯಾರ್ದು ನಾವು ಕೇಳ್ತಾ ಇಲ್ಲ. ನಮ್ಗೆ ಇಷ್ಟು ವರ್ಷ ಕೂಡ ಅನ್ಯಾಯ ಆಗಿದೆ, ಈಗಲಾದ್ರೂ ಬಿಟ್ಟುಕೊಡಿ, ಸುಮ್ಮನೆ ಇದನ್ನ ಎಳಿತಾ ಹೋಗೋದು ಬೇಡ ಅಂತ ಹೇಳಿ ನಾವು ಇತರೆ ನಮ್ಮ ಸಮುದಾಯಗಳ ಮುಖಂಡರನ್ನ, ನಮ್ಮ ಅಣ್ತಮ್ಮಂದ್ರನ್ನ ಕೂಡ ನಾವು ನಮ್ಮ MCS ಸಾಹೇಬರು ಮಿನಿಸ್ಟರ್ ಮುಖಾಂತರ ನಾವು ಸರ್ಕಾರವನ್ನ ನಾವು ಕೇಳ್ಕೊತಾ ಇದ್ದೀವಿ. ಹಂಗಾಗಿ ಈ ಒಟ್ಟಿನಲ್ಲಿ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯ ಎಲ್ಲ ಸಮುದಾಯದ ಮುಖಂಡರುಗಳು, ನೌಕರರುಗಳು ಸೇರಿದ್ದೀವಿ. Thank you, ಧನ್ಯವಾದಗಳು.
ಏನು ಇವತ್ತು ಮಾದಿಗ ಸಮಾಜದ ನೌಕರರು ಮತ್ತು ಇತರೆ ಎಲ್ಲ ಸಂಘಟನೆಗಳ ಮುಖಂಡರುಗಳು ನಾವೆಲ್ಲ ಇವತ್ತು ಏನು ಸೇರಿದ್ದೀವಿ ಅಂದರೆ, 79 ವರ್ಷಗಳ ಕಾಲ ನಾವು ಸ್ವತಂತ್ರ ಬಂದು ಏನು ನಾವು ನಮ್ಮ ಶೋಷಿತ ಸಮುದಾಯಗಳಲ್ಲೇ ಶೋಷಿತರು, ಅಸ್ಪೃಶ್ಯರಲ್ಲೇ ಅಸ್ಪೃಶ್ಯರಾಗಿದ್ದೀವಿ. ನಮಗೆ ಒಂದು ಮೀಸಲಾತಿಯ ನಮ್ಮ ಪಾಲನ್ನು ಕೊಡಬೇಕು ಅಂತೇಳಿ ನಮ್ಮ ಎಲ್ಲ ಮಿತ್ರರು ಸುಮಾರು 35 ವರ್ಷಗಳಿಂದ ನಿರಂತರವಾಗಿ ಹೋರಾಟಗಳನ್ನು ಮಾಡ್ಕೊಂಡು ಬಂದಿದ್ದಾರೆ. ಹಂಗಾಗಿ ನಾವು ಏನು ನಮ್ಮ ಹಕ್ಕನ್ನು ಕೇಳ್ತಾ ಇದ್ದೀವಿ, ಯಾರದನ್ನೋ ನಾವು ಕಸಿದುಕೊಳ್ಳುವಂಥದ್ದಲ್ಲ, ಇದು ನಮ್ಮ ಹಕ್ಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದ ಆರ್ಟಿಕಲಲ್ಲಿ ಏನು ಅಳವಡಿಸಿದಾರೋ ಈ ಒಂದು ಹಕ್ಕನ್ನು ನಮಗೆ ಕೊಡಿ ಅಂತ ಕೇಳ್ತಾ ಇದ್ದೀವಿ. ಯಾರದೇ ಹಕ್ಕನ್ನು ನಾವು ಕಸಿದುಕೊಳ್ತಾ ಇಲ್ಲ. ದಯವಿಟ್ಟು ಇದನ್ನು ನಮ್ಮ ಸೋದರರು ಅರ್ಥ ಮಾಡ್ಕೋಬೇಕು. ಇಷ್ಟು ವರ್ಷಗಳ ಕಾಲ ಯಾರಿಗೆ ನಿಜವಾಗ್ಲೂ ಹಿಂದುಳಿದಿದ್ದಾರೆ, ನಿಜವಾಗ್ಲೂ ಈ ನಾಗಮೋಹನ್ ದಾಸ್ ವರದಿಯಲ್ಲಿ ಏನು ಉಲ್ಲೇಖ ಮಾಡಿದಾರೆ ಅವರು, 100ಕ್ಕೆ 100 ಇದು ವೈಜ್ಞಾನಿಕವಾದಂಥ ರಿಪೋರ್ಟು. ಮೆಹ್ರಾ ಕಮಿಷನಲ್ಲೂ ಉಷಾ ಮೇರ್ ಕಮಿಷನಲ್ಲೂ ನಾವು ಮಾದಿಗ ಸಮುದಾಯ
ಟೈಮಿಂಗ್ ಏನಾದ್ರು ಹೇಳಿದ್ರೆ ಬೆಳಗ್ಗೆ 11 ಗಂಟೆಗೆ ಹೇಳಿ.
ಅಲ್ಲ,
ಇವತ್ತು ಪರಿಶಿಷ್ಟ ಜಾತಿಯಲ್ಲಿ ಬರುವಂತಹ 101 ಜಾತಿಗಳಲ್ಲಿ ಜಾತಿ ಜನಸಂಖ್ಯೆ ಅನುಗುಣವಾಗಿ ಮೀಸಲಾತಿಯನ್ನ ವಿಂಗಡಣೆ ಮಾಡ್ತೀವಿ. 7ರಲ್ಲಿ ನಮ್ಮ ಕರ್ನಾಟಕದಲ್ಲಿ ಮಾದಿಗ ದಂಡೋರ ಸಂಘಟನೆಯ ಒಂದು ಹೆಸರಿನ ಮುಖಾಂತರ ಮೀಸಲಾತಿ ಪದಕ್ಕೆ ಅರ್ಥ ಕಲಿಸಿಕೊಟ್ಟಂಥ ಗೌರವಾನ್ವಿತ ಪದ್ಮಶ್ರೀ ಮಂದಕೃಷ್ಣ ಮಾದಿಗ ಅವರ ನಾಯಕತ್ವದಲ್ಲಿ ಮತ್ತು ನನ್ನ ಸಮಾಜದ ಎಲ್ಲ ಬಂಧುಗಳ ನಾಯಕತ್ವದಲ್ಲಿ 30 ವರ್ಷಗಳ ಸುದೀರ್ಘವಾದಂಥ ಪ್ರಯಾಣ ಈ ರಾಜ್ಯದಲ್ಲಿ ಹಂತ ಹಂತವಾಗಿ ನಡೆದಿದೆ. ಹೋರಾಟಗಳ ಪ್ರತಿಫಲ ಈ ರಾಜ್ಯದಲ್ಲಿ ಸುಮಾರು 4ರಿಂದ 5 ಆಯೋಗಗಳು ರಚನೆ ಮಾಡಿದ್ರು ಸಹ 4ರಿಂದ 5 ಆಯೋಗಗಳಲ್ಲಿ ಸಹ ಮಾದಿಗರ ಜನಸಂಖ್ಯೆ ಜಾಸ್ತಿ.
ಎಲ್ಲ ಬಂಧುಗಳೇ, ಏನು ಈ ದಿನ ಭಾರತದ ಜಾತಿ ವ್ಯವಸ್ಥೆಯಲ್ಲಿ ಕಟ್ಟ ಕಡೆಯ ಸ್ಥಾನವನ್ನು ಪಡ್ಕೊಂಡಿರ್ತಕ್ಕಂಥ, ಜನಸಂಖ್ಯೆಯಲ್ಲಿ ಜಾಸ್ತಿ ಇರ್ತಕ್ಕಂಥ ಮತ್ತು ವಿಶೇಷವಾಗಿ ದೇಶಕ್ಕೆ ದೊಡ್ಡ ದೊಡ್ಡ ಕೊಡುಗೆಗಳನ್ನು ಕೊಟ್ಟಿರ್ತಕ್ಕಂಥ ಶ್ರೇಷ್ಠವಾದ ಸಮಾಜ ಯಾವುದು ಅಂತ ಹೇಳಿದ್ರೆ ಮಾದಿಗ ಸಮುದಾಯ. ಯಾಕೆ ಹೇಳ್ತೀನಿ ಮಾತನ್ನ ಅಂತ ಹೇಳಿದ್ರೆ, ಇವತ್ತು ಇಲ್ಲಿ ನಿಂತಿರ್ತಕ್ಕಂಥ ಪ್ರತಿಯೊಬ್ಬರು ಆಗ್ಬೋದು, ಈ ಸಮಾಜದಲ್ಲಿ ಓಡಾಡ್ತಾ ಇರ್ತಕ್ಕಂಥ ಪ್ರತಿಯೊಬ್ಬರು ಆಗ್ಬೋದು, ಮಾದಿಗ ಸಮುದಾಯದ ವ್ಯಕ್ತಿ ಚರ್ಮವನ್ನ ಹದ ಮಾಡಿ ಚಪ್ಪಲಿಯನ್ನ ಹೊಲಿದು ಅಥವಾ ಬೂಟನ್ನ ಹೊಲಿದು ಕೊಟ್ಟಿರ್ತಕ್ಕಂಥದ್ರಲ್ಲಿ ಇವತ್ತು ನಾವು ನೀವೆಲ್ಲ ನಿಂತಿರ್ತಕ್ಕಂಥದ್ದು. ಹಾಗಾಗಿ ಇಡೀ ಸಮಾಜಕ್ಕೆ ದೊಡ್ಡ ಕೊಡುಗೆಯನ್ನ ಕೊಟ್ಟಿರ್ತಕ್ಕಂಥ ಕೀರ್ತಿ ಮಾದಿಗ ಸಮುದಾಯಕ್ಕೆ ಸೇರುತ್ತೆ. ಆದ್ರೆ ಇವತ್ತು ಎಲ್ಲರೂ ಮಾತಾಡಿದ್ದಾರೆ, ನಾನು ಮತ್ತೆ ಅದನ್ನೇ ಪುನರುಚ್ಚಾರ ಮಾಡ್ಲಿಕ್ಕೆ ಹೋಗೋದಿಲ್ಲ. ಅನೇಕ ಆಯೋಗದ ವರದಿಗಳು, AJ Sadashiva ಆಯೋಗದ ವರದಿ, ಇವತ್ತು HN Nagamohan Das ಅವರ ವರದಿ, ಮಾದಿಗರು ಜನಸಂಖ್ಯೆಯಲ್ಲಿ ಜಾಸ್ತಿ ಇದ್ದಾರೆ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಹಿಂದುಳಿದಿದ್ದಾರೆ ಅಂತೇಳಿ ಇವತ್ತು ವರದಿಯನ್ನ ಕೊಟ್ಟಿದ್ರು ಸಹ ಇವತ್ತು ಯಾಕೆ ಮೀನಾಮೇಷ ಎಣಿಸ್ತಾ ಇದೆ ನಮ್ಮನ್ನ ಆಳ್ತಾ ಇರ್ತಕ್ಕಂಥ?